Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ ಅಂದ್ಕೊಂಡಿದ್ದೀನಿ. ಇಂದಿನ ಬ್ಲಾಗಲ್ಲಿ ನಾನು ಕ್ಯಾಪ್ಸಿಕಮ್ನ ಹಾಕಿ avalakki ಒಗ್ಗರಣೆ ಮಾಡ್ತೀನಿ ಅಂತ ಹೇಳಿದೆ. ಬಟ್ ಆ ವ್ಲಾಗ್ ತುಂಬ ದೊಡ್ಡದಾಯಿತು ಅಂತ ಅದರಲ್ಲಿ ಶೇರ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸೊ ಇದರಲ್ಲಿ ಇವಾಗ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವ್ಲಾಗಲ್ಲಿ ಜಸ್ಟ್ ನಾನು avalakki ಮಾಡೋದಕ್ಕೆ ಫಸ್ಟಿಗೆ 2 ಸಲ ಟ್ಯಾಪ್ ನೀರಲ್ಲಿ ವಾಶ್ ಮಾಡ್ಕೊಳ್ತೀನಿ. ಮೂರನೇ ಸಲ ನಾವೇನು ಕುಡಿಯೋ ವಾಟರ್ ಇದೆಯಲ್ಲ, ಸೊ ಆ ವಾಟರಲ್ಲಿ ತೊಳೆದ್ಬಿಟ್ಟು ನೀರೆಲ್ಲ ಸೋರಿಸಿ ಈ ರೀತಿ ಇಟ್ಕೊಳ್ಳೋ ಅಂಥದ್ದು. ಯಾವುದೇ ರೀತಿ ನೆನೆಸೋ ಅವಶ್ಯಕತೆ ಇಲ್ಲ. ಈ ರೀತಿ 3 ಟೈಮ್ಸ್ ವಾಶ್ ಮಾಡಿ ಇಟ್ಕೊಂಡ್ರೇ ನಾವು ಸಾಕಾಗುತ್ತೆ. ಏನು ಈರುಳ್ಳಿ ಅಂದರೆ ಒಗ್ಗರಣೆಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಮತ್ತು ಒಗ್ಗರಣೆ ಹಾಕೋ ಅಷ್ಟರಲ್ಲಿ ಪರ್ಫೆಕ್ಟಾಗಿ ಅದು ನೆಂದಿರುತ್ತೆ. avalakki ಉದುರುದ್ರಾಗಿ ಅನ್ನ ಥರನೇ ಇರುತ್ತೆ. ಅದಾದಮೇಲೆ ನಾನು ಒಗ್ಗರಣೆ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಗ್ಗರಣೆಗೆ ಇಲ್ಲಿ ನಾನು ತೊಗೊಂಡಿರೋದು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್, ಕೊತ್ತಂಬರಿ ಸೊಪ್ಪು ಮತ್ತು ಕಡಲೆಬೇಳೆ, ಕಡಲೆ ಬೀಜ ಅದೆಲ್ಲ ಒಗ್ಗರಣೆ ಹಾಕುವಾಗ ಹಾಕುವಂಥದ್ದು. ಸೊ ಕ್ಯಾಪ್ಸಿಕಮ್ನ ನಾನಿಲ್ಲಿ ತುಂಬ ಸಣ್ಣಕ್ಕೆ ಉದ್ದದಕ್ಕೆ ಹೆಚ್ಕೊಳ್ತಾ ಇದ್ದೀನಿ. ತುಂಬ ದೊಡ್ಡದಾಗೆಲ್ಲ ಹಾಕ್ಬಿಟ್ರೆ ನನ್ನ ಮಗ ತಿನ್ನೋದಿಲ್ಲ ಕ್ಯಾಪ್ಸಿಕಮ್ಮು. ಸೊ ಮಗ ಹಸ್ಬೆಂಡ್ ಇಬ್ಬರು ಕೂಡ ಅಷ್ಟೇ ಸಪ್ರೇಟ್ ಮಾಡಿ ಇಡ್ತಾರೆ ಕ್ಯಾಪ್ಸಿಕಮ್ನೇ. ಅದಕ್ಕೋಸ್ಕರ ಅದು ಕ್ಯಾಪ್ಸಿಕಮ್ ತಿಂದರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ನಾನು ಸಣ್ಣ ಸಣ್ಣದಾಗಿ ಹೆಚ್ಚಿರ್ತೀನಿ. ಅವರು ಆ ರೈಸ್ ಜೊತೆ ಏನಿದೆ avalakki ಜೊತೆ ಮಿಕ್ಸ್ ಮಾಡ್ಕೊಂಡು ತಿನ್ಕೊಳ್ಳಿ ಅಂತ. ಸೊ ಎಲ್ಲ ರೆಡಿ ಮಾಡಿಕೊಂಡು ನಾನು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರಲ್ಲ, ಈ ಅವಲಕ್ಕಿನ ತೊಳೆದ ಮೇಲೇ ನಾನು ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳೋದು. ಸೊ ಮೊದಲೇ ರೆಡಿ ಮಾಡ್ಕೊಂಬಿಟ್ರೆ avalakki ನೆನೆಯೋದಕ್ಕೆ ಟೈಮ್ ಸಿಗೋದಿಲ್ಲ. ಹಾಗಾಗಿ ನಾನು avalakki ಎಲ್ಲ ತೊಳೆದ್ಮೇಲೆ ಎಲ್ಲ ಒಗ್ಗರಣೆಗೆಲ್ಲ ರೆಡಿ ಮಾಡಿಕೊಂಡು ಅದಾದಮೇಲೆ ನಾನು ಬಾಣಲಿನಲ್ಲಿ ಒಗ್ಗರಣೆ ಮಾಡ್ಕೊಳ್ತೀನಿ. ಸೊ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ನಾನು ಎಣ್ಣೆನೂ ಕೂಡ ಅಷ್ಟೇ ತುಂಬ ಅತಿಯಾಗಿ ಹಾಕ್ಕೊಳ್ಳಲ್ಲ. ಅತಿಯಾಗಿ ಎಣ್ಣೆ ಹಾಕೋದು ಕೂಡ ನನಗೆ ಇಷ್ಟ ಆಗಲ್ಲ, ಇದೇ ಅಂತಲ್ಲ ಉಪ್ಪಿಟ್ಟಿಗೂ ಕೂಡ ಅಷ್ಟೇ. ಸೊ ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿ ಕಡಲೆ ಬೀಜ ಹಾಕ್ಕೊಳ್ತೀನಿ ಫಸ್ಟು. ಕಡಲೆ ಬೀಜ ಸ್ವಲ್ಪ ಫ್ರೈ ಆದಮೇಲೆ ಕಡಲೆಬೇಳೆ ಹಾಕ್ಕೊಳ್ಳೋದು. ಒಟ್ಟಿಗೆ ಹಾಕ್ಕೊಂಡ್ರೆ ಎರಡು ಪರ್ಫೆಕ್ಟಾಗಿ ಅದು ಫ್ರೈ ಆಗಲ್ಲ. ಸೊ ಹಾಗಾಗಿ ನಾನು ಈ ಥರನೇ ಹಾಕ್ಕೊಳ್ಳೋದು. ಇದೆರಡು ಚೆನ್ನಾಗಿ ಫ್ರೈ ಆದಮೇಲೆ ಕರಿಬೇವು ಹಾಕ್ಕೊಳ್ತೀನಿ. ಸೊ ಕರಿಬೇವು ಹಾಕಿ ಹಸಿಮೆಣ್ಸಿನ್ಕಾಯಿ ಮತ್ತು ಕ್ಯಾಪ್ಸಿಕಮ್, ಈರುಳ್ಳಿ ಮೂರನ್ನು ಕೂಡ ಒಟ್ಟಿಗೆ ಹಾಕ್ಕೊಳ್ತೀನಿ. ಸೊ ಮೂರನ್ನು ಒಟ್ಟಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಳ್ತೀನಿ. ಸೊ ಅರಿಶಿನ ಹಾಕಿ ಸ್ವಲ್ಪ ಒಂದು 2 ಮಿನಿಟ್ಸ್ ಫ್ರೈ ಮಾಡಿದ್ರೆ ಸಾಕು. ಇದಿಷ್ಟು ಮಾಡೋ ಅಷ್ಟರಲ್ಲಿ avalakki ಕೂಡ ಚೆನ್ನಾಗಿ ಪರ್ಫೆಕ್ಟಾಗಿ ನೆಂದಿರುತ್ತೆ. ಅವಲಕ್ಕಿನ ನಾನು ಒಗ್ಗರಣೆಗೆ ಏನು ಮಾಡ್ಕೊಂಡಿದ್ದೀನಿ ಅದ್ರ ಜೊತೆ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ಮಿಕ್ಸ್ ಮಾಡ್ಕೊಳ್ಳೋಕ್ಕೂ ಮುಂಚೆ ಕೊತ್ತಂಬರಿ ಸೊಪ್ಪನ್ನ ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಆವಾಗ ಮಿಕ್ಸ್ ಮಾಡಿದಾಗ ನೀಟಾಗಿ ಎಲ್ಲ ಕಡೆ ಇದಾಗತ್ತೆ ಅಂತ ಇಷ್ಟೇ. ಇದಕ್ಕೆ ನಾನು ಲೆಮನ್ ಆಗಲಿ ಟೊಮೊಟೊ ಆಗಲಿ ಏನೂ ಹಾಕೋದಿಲ್ಲ, ನನಗಿಷ್ಟ ಆಗಲ್ಲ ಪರ್ಸ್ನಲಾಗಿ, ಅದಕ್ಕೋಸ್ಕರ. ಬಟ್ ಈ ಥರ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಟೊಮೊಟೊ ಹಾಕ್ಬಿಟ್ರೆ ಏನು ಗೊತ್ತಾ, ತುಂಬ ಒಂಥರ ಮೆತ್ತಗಾಗ್ಬಿಡುತ್ತೆ, ಅದು ಇಷ್ಟ ಆಗಲ್ಲ ನನಗೆ. ಏನಿದ್ರು ಉದುರುದ್ರಾಗಿರಬೇಕು avalakki. ಸೊ ಈ ಥರ ಕೂಡ ಮಾಡಿ ನೋಡಿ. ಇದಕ್ಕೆ ಕಾಯಿ ತುರಿ ಹಾಕಿದ್ರು ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಬಟ್ ಕಾಯಿ ತುರಿ ಇರಲಿಲ್ಲ ಅಂತ ನಾನು ಹಾಕಲಿಲ್ಲ ಅಷ್ಟೇ. ಇದಿಷ್ಟೇ ನಾನು ಯಾವಾಗಲೂ ಮಾಡೋ ಅಂಥದ್ದು. ನನಗೆ ತುಂಬಾ ಇಷ್ಟ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಖಂಡಿತ ನಿಮಗೂ ಇಷ್ಟ ಆಗುತ್ತೆ. ಅದಾದಮೇಲೆ ನನ್ನ ಮಗನ ಸ್ನ್ಯಾಕ್ಸಿಗೆ ಇವತ್ತು ಕುಕ್ಕುಂಬರ್ ಹಾಕೋಣ ಅಂತೇಳಿ ready.
Friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅನ್ಕೊಂಡಿದ್ದೀನಿ. ಇದೇ ಇದರಲ್ಲೇ ನಾನು ಹಳೆ ವ್ಲಾಗ್ನ ಎಂಡ್ ಮಾಡಿದೆ, ಹಾಗೆ ಹೊಸ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಷ್ಟ ಆಗುತ್ತೆ ನಿಮಗೆಲ್ಲ ವಿಡಿಯೋ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಒಂದು ಡ್ರೆಸ್ ರಿಸೀವ್ ಆಗಿತ್ತು ನನ್ನ ಫ್ರೆಂಡು, ಅದನ್ನು ತೊಗೊಂಡೋಗಿ ಅವ್ರ ಮನೆಗೆ ಕೊಟ್ಬಿಟ್ಟು ಐಬ್ರೋ ಮಾಡಿಸ್ಬೇಕಾಗಿತ್ತು. ನಾನು ತುಂಬ ದಿನ ಆಗ್ಬಿಟ್ಟಿದ್ದೆ ಐಬ್ರೋ ಮಾಡಿಸಿ. ಸೊ ಹಾಗೆ ಐಬ್ರೋ ಮಾಡಿಸ್ಕೊಂಡು ಮೇಘನಾದು ಬ್ಲೌಸ್ ವರ್ಕಿಗೆ ಕೊಟ್ಟಿದ್ದಾಳೆ ಅವಳು. ಅದಕ್ಕಿಂತ ನಾನು ಸ್ಯಾರಿನೇ ಕೊಟ್ಟಿಲ್ಲ, ಅದಕ್ಕಿಂತ ನಾವು ಸ್ಯಾರಿನೇ ಕೊಟ್ಟಿಲ್ಲ. ಆ ಸ್ಯಾರಿ ಬಂದ್ಬಿಟ್ಟು ಕುರುಬರಳ್ಳಿನಲ್ಲಿದೆ. ನನ್ನ ಫ್ರೆಂಡ್ ಹತ್ರ ಕೊಟ್ಟಿದ್ದೆ ಅವಳು ಜಿಗ್ಜಾಗ್ ಫಾಲಿಗೆ ಕೊಡೋದಕ್ಕೆ ಅಂಥೇಳಿ. ಹಾಗೆ ಹೋಗಿ ಅದನ್ನು ಕೂಡ ಈಸ್ಕೊಂಡು ಕುಚ್ ಥ್ರೆಡ್ ಎಲ್ಲ ತಗೊಂಡು ಬರ್ತಾ ಹಾಗೆ ಬ್ಲೌಸಿಗೆ ಅದನ್ನ ಕೊಟ್ಬಿಟ್ಟು, ಅಂದರೆ ಕೊಡೋದಿಲ್ಲ ಅವರು, ಕಲರ್ ಥ್ರೆಡ್ ನೋಡ್ಕೊಳ್ತಾರೆ. ಯಾಕೆಂದ್ರೆ ಜಿಗ್ಜಾಗ್ ಫಾಲ್ ಆಗಿಲ್ಲ ಅಂದ್ರೆ ಅವರು ಕಟ್ ಮಾಡ್ಕೊಂಡು ಇಟ್ಕೊಳ್ತಾರೆ. ಬಟ್ ಇದು ಜಿಗ್ಜಾಗ್ ಫಾಲ್ ಎಲ್ಲ ಆಗಿರೋದ್ರಿಂದ ಅವರು ಅವ್ರ ಹತ್ರ ಇರುವಂಥ ಥ್ರೆಡ್ನ ಮ್ಯಾಚ್ ಮಾಡ್ತಾರೆ. ಮಾಡ್ಬಿಟ್ಟಾದ್ಮೇಲೆ ಅವರು ವರ್ಕ್ ಮಾಡ್ತಾರೆ. ನಾನು ಬಂದ್ಬಿಟ್ಟು ಕುಚ್ಚು ಕಟ್ಟೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ, ಈಗೂ ಫ್ರೀ ಆಗಿದ್ದೀನಿ ಇವಾಗ ಕುಚ್ಚು ಕಟ್ಬಿಡೋಣ ಅಂತ ಹೇಳಿ ಅನ್ಕೊಂಡು ಹೊರಟಿರುವಂಥದ್ದು. ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ, 7, 7:15 ಏನೋ ಆಗ್ತಾ ಇದೆ. ಎಲ್ಲೂ ಹೋಗೋದಿಲ್ಲ, ಜಸ್ಟ್ ಹೋಗೋದು, ಕೆಲಸ ಮುಗಿಸ್ಕೊಂಡು ಬಂದ್ಬಿಡೋದು. ಅದನ್ನೇ ಹೇಳ್ತಾ ಇದ್ದೀನಿ ನನ್ನ ಮಗಂಗೆ, ಇಲ್ಲೇ ಇರು ಮನೆಯಲ್ಲೇ, ಅಲ್ಲಿ ಹೋಗಿ ಹೆಂಗೂ ಹೋಗ್ತಾ ಇದ್ದೀನಲ್ಲ ಅಂತ ಆ ಡ್ರೆಸ್ನ ತೊಗೊಂಡೆ ನಾನು ಅವಳಿಗೆ ಕೊಡಬೇಕು ಅಂಥೇಳಿ. ನಾನು ಕುರುಬರಳ್ಳಿಗೆ ಹೋದ್ಮೇಲೆ ಐಬ್ರೋ ಅದು ಕೂಡ ಮಾಡಿಸ್ಕೊಂಡ್ ಬಂದ್ಬಿಡೋಣ, ಸೀರೆನೂ ತಂದಂಗಾಗುತ್ತೆ ಅಂಥೇಳಿ ಅನ್ಕೊಂಡು ಹೊರಟಿದ್ದೀವಿ. ಹಾಗೆ ಬ್ಲಾಗ್ನು ಕೂಡ ಸ್ಟಾರ್ಟ್ ಮಾಡಿದೆ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರಾದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಆದಷ್ಟು ಬೇಗ 2K reach ಆಗೋದಕ್ಕೆ ಹೆಲ್ಪ್ ಮಾಡಿ ಅಂತೇಳಿ ಕೇಳ್ಕೊಂಡು, ನಾನು ಹಿಂದಿನ ಬ್ಲಾಗಲ್ಲಿ ಹೇಳಿದೆ ಈ ಥರ ಕಣ್ಕೂಟ್ರೆ ಆಗ್ಬಿಟ್ಟಿದೆ ಅಂತ. ಈಗ ಹೋಗಿ ಅದಕ್ಕೇನಾದರೂ ಕಣ್ಣಿಂದು ಟ್ಯೂಬ್ ಬರುತ್ತಲ್ಲ, ಅವೆಲ್ಲ 5 ಪೈಸಾ 10 ಪೈಸಾ ಆ ಥರ ಟ್ಯೂಬ್ ಬರ್ತಾ ಇತ್ತು, ಅದನ್ನು ತೊಗೊಂಬಂದು ಹಾಕಬೇಕು. ಮೋಸ್ಟ್ಲಿ ಹೀಟಿಗೂ ಏನೋ ಹಂಗಾಗಿದೆ, ಹಾಗೂ ಕೂಡ ಕಣ್ಕಪ್ನ ಹಚ್ಚಿದೆ ಒಂಚೂರು ತಂಪಾಗುತ್ತೆ ಅಂಥೇಳಿ. ಹೀಟ್, ಎಕ್ಸಸ್ ಆಫ್ ಹೀಟ್ ಆಗ್ಬಿಟ್ಟಿದೆ ನನಗೆ, ಅದಕ್ಕೋಸ್ಕರ ಹಂಗಾಗಿದೆ. ಏನೇ ಹೇಳ್ಕೊಳಕ್ಕೂ ಬೇಜಾರು, ಯಾಕೆಂದ್ರೆ ನಾನು ಮುಂಚೆನೆ ಹೇಳಿದ್ದೆ ಏನೇ ಪ್ರಾಬ್ಲಮ್ ಆದ್ರೂ ಹೇಳಲ್ಲ ಅಂತ. ಬಟ್ ಇದು ಕಣ್ಣಿಗೆ ಎದ್ದೆದ್ದು ಕಾಣ್ತಾ ಇದೆ ವಿಡಿಯೋದಲ್ಲಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಆಕ್ಚುಲಿ ಇನ್ನೂ ಒಂದೆರಡು ಡ್ರೆಸ್ನ ನಾನು ಆರ್ಡರ್ ಮಾಡಿದ್ದೆ, ಅದೆಲ್ಲ ಬಂದ್ಮೇಲೆ ಒಟ್ಟಿಗೆನೆ ನಾನು ವಿಡಿಯೋ ಮಾಡ್ಬಿಟ್ಟು ಹಾಕೋಣ ಅಂತೇಳಿ ಅನ್ಕೊಂಡೆ. ಬಟ್ ಈಗ ಈಗ ಹೋಗ್ತಾ ಇದ್ದೀನಲ್ವಾ, ಸೊ ಲಾಸ್ಟ್ ಒಂದು ಡ್ರೆಸ್ ಬಂದಿತ್ತು, ಅದು ಒಂದೇ ಸೈಜ್ ಇದ್ರೂ ಕೂಡ ಸೇಮ್ ಬ್ರ್ಯಾಂಡು ಒಂದೇ ಸೈಜ್ ತರಿಸಿದ್ರು ಕೂಡ ಒಂದು ಲೂಸ್ ಇದೆ, ಒಂದು ಟೈಟ್ ಇದೆ, ಅದಕ್ಕೆ ಭಯ ನನಗೆ. ಸೊ ಇದು ನನಗೆ ಅಂತ ತರಿಸಿದಲ್ಲ, ನನ್ನ ಫ್ರೆಂಡಿಗಲ್ವಾ, ಅವಳು ನೋಡ್ತಾಳೆ, ಅಕಸ್ಮಾತ್ ಆಯ್ತು ಅಂದ್ರೆ ಅವಳು ಇಟ್ಕೊಳ್ತಾಳೆ, ಇಲ್ಲ ಅಂದ್ರೆ ರಿಟರ್ನ್ ಹಾಕ್ಬೋದು ಅಂತ ಹೇಳ್ಬಿಟ್ಟು ತಗೊಂಡಿರೋಂಥದ್ದು. ಇಲ್ಲ ಅಂದ್ರೆ ಒಟ್ಟಿಗೆ ಎಲ್ಲ ಬಂದ್ಮೇಲೆ ವಿಡಿಯೋ ಮಾಡ್ಬೇಕು ಅಂತೇಳಿ ಪ್ಲಾನ್ ಮಾಡ್ಕೊಂಡಿದ್ದೆ.
ಹಾಗೆ ಹಾಕ್ತೀನಿ ಕೂಡ. ಅದಕ್ಕೆ ಒಂದು ಜಸ್ಟ್ ಒಂದು ವಿಡಿಯೋ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಎಲ್ಲ ಡ್ರೆಸ್ಗಳು ನನಗೆ ರಿಸೀವ್ ಆದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಜೊತೆಗೆ ನನ್ನ ಬರ್ಡೇ ಕೂಡ ಇದೆ ನೆಕ್ಸ್ಟ್ ವೀಕಲ್ಲಿ. ಸೊ ಅದಕ್ಕೆ ಅಂತಲೂ ಕೂಡ ಒಂದು ಡ್ರೆಸ್ನ ತರಿಸಿದ್ದೀನಿ. ಅದನ್ನೆಲ್ಲ ಸೇರಿ ಒಟ್ಟಿಗೆ ಒಂದು ವಿಡಿಯೋ ಮಾಡೋಣ ಅಂದ್ಕೊಂಡು ಸುಮ್ಮನೆ ಇರುವಂಥದ್ದು. ನೋಡೋಣ ಯಾವಾಗ ಬರುತ್ತೆ ಆ ವಿಡಿಯೋ ಗೊತ್ತಿಲ್ಲ. ಬರ್ತಡೇ ಮುಂಚೆ ಬರುತ್ತಾ, ಬರ್ತಡೇ ಆದಮೇಲೆ ಬರುತ್ತಾ ಗೊತ್ತಿಲ್ಲ ನನಗದು.
ಸೊ ಎಲ್ಲರಿಗೂ ವಿಶ್ವ ಪರಿಸರ ದಿನದ ಶುಭಾಶಯಗಳು. ಸೇವ್ ಅರ್ತ್ ಸೇವ್ ಟ್ರೀ ಅದನ್ನೇ ಅವರೆಲ್ಲ ಹೇಳ್ತಾ ಇದ್ದಿದ್ದು. ತುಂಬ ಖುಷಿ ಆಗ್ತಾಯಿತ್ತು ಮಕ್ಕಳುಗಳೆಲ್ಲ ಈ ರೀತಿ ಮಾಡ್ತಾ ಇದ್ದಿದ್ದು. ಈ ನಡುವೆ ಏನು ಅಭಿವೃದ್ಧಿ ಅಭಿವೃದ್ಧಿ ಅಂಥೇಳಿ ಮರಗಳೆಲ್ಲ ತುಂಬ ಇದಾಗ್ತಾಯಿದೆ, ಕಾಣೆ ಆಗ್ತಾಯಿದೆ. ನಾವೆಲ್ಲ ಚಿಕ್ಕವರಿದ್ದಾಗ ಎಷ್ಟೆಷ್ಟು ಮರಗಳಿರ್ತಾಯಿತ್ತು, ಅದೆಲ್ಲ ಇವಾಗ ಕಾಣಿಸ್ತದೆ ಇಲ್ಲ. ನನಗೆ ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಈ ವರ್ಷ ಅಂತೂ ಅದರಲ್ಲೂ ತುಂಬಾ ಸೆಕೆಯಾಗಿದ್ದು, ಮತ್ತು ಟೆಂಪ್ರೇಚರ್ 40 ಡಿಗ್ರಿ ಬ್ಯಾಂಗ್ಳೂರಲ್ಲಿ ಹೋಗಿತ್ತು. ಸೊ ಅದೆಲ್ಲ ನೋಡ್ತಾ ಇದ್ದರೆ ಮುಂದಿನ ಪೀಳಿಗೆಯವ್ರಿಗೂ ಕೂಡ ಭೂಮಿನ ನಾವು ಸೇಫಾಗಿ ಇಡಬೇಕಲ್ವ. ಸೊ ಹಾಗಾಗಿ ಆ ಮಕ್ಕಳಲ್ಲಿ ಆ ಒಂದು ಏನು ಮೂಡಿಸ್ತಾ ಇದ್ದಾರೆ ಜಾಗೃತಿ, ಸೊ ಅದು ನಿಜಕ್ಕೂ ತುಂಬಾ ಒಳ್ಳೆಯದು. ಎಲ್ಲರೂ ಸಾಧ್ಯವಾದರೆ ಅವ್ರ ಮನೆ ಮುಂದೆ ಒಂದೊಂದು ಗಿಡಗಳನ್ನ ನೆಟ್ಕೊಳ್ಳಿ ಅಂತೇಳಿ ಅಂತೀನಿ. ನಾನು ನಮ್ಮನೆ ಮುಂದೆ ಅದು ಆಗೋದಿಲ್ಲ. ಸೊ ಹಾಗಾಗಿ ನಾವು ಇಲ್ಲೇ ಜಸ್ಟ್ ಮನೆ ಮುಂದೆ ಪಾಟಲ್ಲಿ ಇಟ್ಕೊಂಡಿದ್ದೀವಿ ಗಿಡಗಳನ್ನ. ಹಿಂದಿನ ದಿನ ಕುರುಬ್ರಳ್ಳಿಗೆಲ್ಲ ಹೋಗಿದ್ದು, ನಾನು ಏನು ವೀಡಿಯೋನೇ ಮಾಡ್ಕೊಂಡಿಲ್ಲ. ಜಸ್ಟ್ ಹೋಗಿ ಐಬ್ರೋ ಮಾಡಿಸ್ಕೊಂಡು ಆ ಡ್ರೆಸ್ಸನ್ನು ಕೊಟ್ಬಿಟ್ಟು ಸ್ಯಾರಿ ತೊಗೊಂಡು ಬಂದಿದ್ದಷ್ಟೇ. ಮಳೆ ಬರೋ ಆ ಥರ ಇತ್ತು, ಹಾಗಾಗಿ ಎಲ್ಲೂ ಕೂಡ ಸ್ಟಾಪ್ ಆಗಿಲ್ಲ, ನಾವು ಬೇಗ ಬೇಗ ರಿಟರ್ನ್ ಆಗಿಬಿಟ್ವಿ. ಅಲ್ಲಿಂದ ಬಂದು ನಾನೇನು ಬ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡಲಿಲ್ಲ. ಮಾರ್ನಿಂಗು ಅದೇ ಹೇರ್ ಆಯಿಲ್ ಮಾಡ್ತಾಯಿದ್ದೆ. ಸೊ ತುಂಬ ದಿನ ಆಗಿಬಿಟ್ಟಿತ್ತು ಹೇರ್ ಆಯಿಲ್ ಮಾಡಿ. ಹಾಗಾಗಿ ಮತ್ತು ಜೊತೆಗೆ ನಾನು ದೇವ್ರು ಕೂಡ ಪೂಜೆ ಮಾಡಿರಲಿಲ್ಲ 5 ಡೇಸಿಂದ. ಅದಕ್ಕೋಸ್ಕರ ದೇವ್ರನ್ನ ತೊಳೆದು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟಿಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ನನ್ನ daily routine ಆಗಿರುತ್ತೆ. ಮಾರ್ನಿಂಗ್ ನಾನು ತಿಂಡಿ ಮಾಡಿ ನನ್ನ ಮಗನ ರೆಡಿ ಮಾಡಿ ಕಳಿಸಿ, ಅವರು ಕೂಡ ಆಫೀಸ್ಗೆ ಹೋದ್ಮೇಲೆ ನಾನು ಎಲ್ಲ ಮನೆ ಕೆಲಸ ಎಲ್ಲ ಮಾಡ್ಕೊಳ್ಳೋ ಅಂಥದ್ದು. ಮನೆ ಕೆಲಸ ಎಲ್ಲ ಮಾಡಿಕೊಂಡು ಜಸ್ಟ್ ರೆಸ್ಟ್ ಮಾಡ್ತೀನಿ. ಒಂದು 10 ಮಿನಿಟ್ಸ್ 15 ಮಿನಿಟ್ಸ್ ರೆಸ್ಟ್ ಮಾಡಿಬಿಟ್ಟು ಅದಾದಮೇಲೆ ನಾನು ಫ್ರೆಶ್ ಅಪ್ ಆಗುವಂಥದ್ದು. ಸೊ ಇದೇ ನನ್ನ ಡೈಲಿ ಮಾರ್ನಿಂಗ್ ರೊಟೀನ್ ಆಗಿರುತ್ತೆ. ಎಲ್ಲ ಅಂದರೆ ಮನೆಯೆಲ್ಲ ಕ್ಲೀನ್ ಮಾಡಿ ಮನೇನ ನೋಡೋಕ್ಕೆ ಒಂಥರ ಚೆಂದ ಅನಿಸುತ್ತಲ್ವ. ಸೊ ಆ ಥರ ಇದು ಮಾಡ್ಕೊಳ್ಳೋ ಅಂಥದ್ದು. ತುಂಬ ಅರ್ಜೆಂಟ್ ಕೆಲಸ ಇತ್ತು ಅಂತ ಹೇಳಿದ್ರೆ ವೀಡಿಯೋ ಎಲ್ಲ ಮಾಡ್ಕೊಳಕ್ಕೆ ಹೋಗಲ್ಲ. ವೀಡಿಯೋ ಮಾಡ್ಕೊಂಡು ನಿಂತ್ಕೊಂಡ್ರೆ ನನ್ನ ಕೆಲಸ ಲೇಟ್ ಆಗ್ತಾ ಹೋಗುತ್ತೆ. ಹಾಗಾಗಿ ಎಲ್ಲ ಕೆಲಸ ಮುಗಿದ್ಮೇಲೆ ನೀರು ಕುಡಿದ್ಬಿಟ್ಟು ಮನೆ ನೋಡೋಕ್ಕೆ ಒಂಥರ ಚೆಂದ, ನನಗೆ ತುಂಬ ಖುಷಿಯಾಗುತ್ತೆ. ಸೊ ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬಂದಮೇಲೆ ನಮ್ಮ ಮನೆ ನೋಡೋಕ್ಕೆ ಒಂಥರ ನನಗೆ ಫೀಲ್ ಒಂಥರ ಖುಷಿ ಆಗುತ್ತೆ. ಎಲ್ಲ ಕೆಲಸ ಮುಗಿದ್ಮೇಲೆ ಫ್ರೆಶ್ ಅಪ್ ಆಗಿ ಕೂಡ ಬಂದೆ ನಾನು. ಇವತ್ತು ದೇವ್ರ ತೊಳೆದು ಪೂಜೆ ಮಾಡುವಂಥದ್ದು ಇತ್ತು. ಏನಂದರೆ 5 ಡೇಸಿಂದ ಪೂಜೆ ಮಾಡಿರಲಿಲ್ವಲ್ಲ, ಅದಕ್ಕೋಸ್ಕರ ದೇವ್ರನ್ನೆಲ್ಲ ತೊಳೆದು ನೀಟಾಗಿ ಪೂಜೆ ಮಾಡೋಣ ಅಂತಲೇ ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿದ್ದೆ. ಸೊ ಫ್ರೆಶ್ ಅಪ್ ಆಗಿ ಬಂದು ದೇವ್ರನ್ನೆಲ್ಲ ತೊಳೆದು ಇನ್ನೇನು ಪೂಜೆ ಮಾಡಬೇಕು ಅನ್ನೋ ಅಂಥ ಟೈಮಲ್ಲಿ ನನ್ನ ಫ್ರೆಂಡ್ ಫೋನ್ ಮಾಡಿದ್ಲು. ಸೊ ಹಾಗೆ ಪೂಜೆ ರೆಡಿ ಮಾಡ್ತಾ ಮಾಡ್ತಾ ಅವಳ ಜೊತೆ ಮಾತಾಡ್ತಾ ಇದ್ದೆ ಅವತ್ತು. ಆಮೇಲೆ ಮಾತಾಡ್ತಾ ಮಾತಾಡ್ತಾ ಹಾಗೆ ಹೇಳಿದ್ಲವಳು, ಅಮಾವಾಸ್ಯೆ ಇದೆ ಕಣೆ ಅಂಥೇಳಿ. ಸೊ ಹೌದಾ, ನನಗೆ ಗೊತ್ತೇ ಇಲ್ಲ ಕಣೆ ಅಮಾವಾಸ್ಯೆ ಅಂತ. ಯೂಶ್ವಲಿ ಅಮಾವಾಸ್ಯೆ ದಿವಸ ನಾನು ದೇವ್ರ ಸಾಮಾನೆಲ್ಲ ತೆಗೆದು ತೊಳೆಯೋದಿಲ್ಲ, ಅದು ಅವ್ರವ್ರ ಮನಸ್ಸಿಗೆ ಬಂದಂಗೆ, ಅದು ಗೊತ್ತಿಲ್ಲ ಅದು ಹೆಂಗೆ ಏನು ಅಂಥೇಳಿ. ಬಟ್ ನಾನು ಮಾಡೋದಿಲ್ಲ ಅಮಾವಾಸ್ಯೆ ಟೈಮಲ್ಲಿ. ಅವತ್ತು ಗೊತ್ತಿಲ್ಲದೆ ತೆಗೆದುಬಿಟ್ಟಿದ್ದೆ. ಇನ್ನೇನು ಮಾಡೋಕ್ಕಾಗುತ್ತಲ್ವ, ಎಲ್ಲ ತೆಗೆದು ಆಲ್ರೆಡಿ ತೊಳೆದು ಜೋಡಿಸ್ತಾ ಇದ್ದೆ ನಾನು. ಅವಾಗ ಅವಳು ಕಾಲ್ ಮಾಡಿ ಹೇಳಿದ್ದು, ನಂಗೆ ಅವತ್ತು ಅಮಾವಾಸ್ಯೆ ಅನ್ನೋದೇ ಗೊತ್ತಿರಲಿಲ್ಲ. ಸೊ ಇನ್ನೇನು ಮಾಡೋದು, ಪೂಜೆ ಮಾಡಿಬಿಡೋಣ ದೇವರೇ ಅಂತ ಹೇಳಿಬಿಟ್ಟು ಎಲ್ಲ ದೇವ್ರಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಫಸ್ಟಿಗೆ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಪೂಜೆ ಸಾಮಾನ ತೊಳ್ಕೊಳ್ಳೋಣ ಅಂಥೇಳಿ ಅಂದ್ಕೊಂಡಿರೋ ಅಂಥದ್ದು. ಸೊ ಪೂಜೆ ಸಾಮಾನು ತೊಳೆಯೋದಕ್ಕೆ ನಾನಿಲ್ಲಿ ಇನ್ನೂ ಕೂಡ ಪೀತಾಂಬರಿನೇ ಯೂಸ್ ಮಾಡ್ತಾಯಿದ್ದೀನಿ. ನನಗೆ ಆ ಜೆಲ್ ಸಿಕ್ಕೇ ಇಲ್ಲ, ಶುದ್ಧಂ ಜೆಲ್ಲು. ಅದನ್ನು ಆಲ್ಮೋಸ್ಟ್ ಮರ್ತೇ ಹೋಗ್ಬಿಟ್ಟಿದ್ದೀನಿ, ಮತ್ತೆ ಹೋಗಿ ಹುಡುಕ್ಬೇಕು. ಪೂಜೆ ಸಾಮಾನ ತೊಳೆಯೋದಕ್ಕೆ ಅಂಥೇಳಿ ಹುಣ್ಸೆಹಣ್ಣ ನೆನೆಸಿಟ್ಬಿಟ್ಟು ಅದಾದಮೇಲೆ ನಾನು ದೇವ್ರ ಮನೆ ಒರೆಸೋಣ ಅಂಥೇಳಿ ಹೋದೆ. ನಾನು ಅಂದ್ಕೊಳ್ತಾನೆ ಇದ್ದೆ, ಈಗ ಪೂಜೆ ಮಾಡ್ತಾಯಿದ್ದೀನಲ್ವ, ರಾಘವೇಂದ್ರ ಸ್ವಾಮಿ ಮೇಲೆ ಶ್ರೀಗಂಧ ಇಟ್ಟಿರ್ತೀನಿ, ಮರ್ತ್ಬಿಟ್ಟು ಏನಾದರೂ ಒರೆಸ್ಬಿಡ್ತೀನ ಅಂಥೇಳಿ ನಿಧಾನಕ್ಕೆ ಮರಿಬಾರ್ದು ಅಂಥೇಳಿ ನಿಧಾನಕ್ಕೆ ಒರೆಸ್ತಾ ಇದ್ದೆ. ಸೊ ದೇವ್ರ ದಯೆಯಿಂದ ಏನೂ ಒರೆಸ್ಲಿಲ್ಲ. ಒಂದೊಂದು ಸಲ ನೆನಪಿರೋದಿಲ್ಲ, ಬೇಗ ಬೇಗ ಕೆಲಸ ಮಾಡಬೇಕು ಅನ್ನೋ ಒಂದು ಮೂಡಲ್ಲಿ ಮರ್ತಂಗೆಲ್ಲ ಇದು ಮಾಡಿಬಿಡ್ತೀನಿ. ಸೊ ಅದಕ್ಕೆ ದೇವರೇ ಆ ಥರ ಮಾತ್ರ ಆಗಬಾರ್ದಪ್ಪ ಅಂಥೇಳಿ ಕೇಳ್ಕೊಂಡು ಕೇಳ್ಕೊಂಡು ದೇವ್ರನ್ನ ಇದು ಮಾಡ್ತಾಯಿದ್ದೆ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾಯಿದ್ದೆ. ಸೊ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಪೂಜೆ ಸಾಮಾನು ಕೂಡ ಎಲ್ಲ ತೊಳ್ಕೊಂಡು ಬಂದಿದ್ದಾಯಿತು. ನಮ್ಮ ಮನೆಯಲ್ಲಿ ಪೂಜೆ ಸಾಮಾನು ಆಲ್ಮೋಸ್ಟ್ ತಾಮ್ರ ಹಿತ್ತಾಳೆದೇ ಜಾಸ್ತಿ ಇರೋದು, ಬೆಳ್ಳಿ ಸ್ವಲ್ಪನೇ ಇರೋದು. ಸೊ ತುಂಬ ಆಸೆ ಇದೆ ನನಗೆ, ಒಂಥರ ಬೆಟ್ಟದಷ್ಟು ಆಸೆ ಅಂತಾರಲ್ಲ, ಆ ಥರ ಆಸೆ ಇದೆ ನನಗೆ. ಎಲ್ಲನೂ ಬೆಳ್ಳಿಯಲ್ಲಿ ಮಾಡಬೇಕು, ಬೆಳ್ಳಿ ಸಾಮಾನು ದೇವ್ರ ಮನೆಯಲ್ಲಿ ಅಂತ. ದೀಪ ಮತ್ತು ತಟ್ಟೆ ಏನಿದೆ ಅದು, ಕಳಶ, ಪ್ರತಿಯೊಂದು ಕೂಡ ವಿಗ್ರಹಗಳೆಲ್ಲ ಬೆಳ್ಳಿನಲ್ಲೇ ತರಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೀನಿ. ಗೊತ್ತಿಲ್ಲ ಅದು ಯಾವಾಗ ಸಾಕಾರ ಆಗುತ್ತೆ ಅಂಥೇಳಿ. ಸೊ ಸುಮ್ಮನೆ ಕುತ್ಕೊಂಡು ಆಗಲಿ ಆಗಲಿ ಅಂದರೂ ಖಂಡಿತ ಆಗೋದಿಲ್ಲ, ಏನು ಮಾಡೋಕ್ಕಾಗಲ್ಲ. ನಾನು ಕೂಡ ಕೆಲಸಕ್ಕೆ ಹೋಗಿದ್ದರೆ ಎಲ್ಲನೂ ಬೇಗ ಬೇಗ ಮಾಡ್ಕೊಳ್ಬೋದಾಗಿತ್ತೇನೋ. ಬಟ್ ನಾನು ಕೆಲಸ ಮುಂಚೆ ಹೋಗ್ತಾಯಿದ್ದೆ, ಅದಾದಮೇಲೆ ನನ್ನ ಮಗು ಆದಮೇಲೆ ಕೆಲಸನ ಡ್ರಾಪ್ ಮಾಡಿದೆ. ಯಾಕೆಂದರೆ ನಾನು ಹೋಗ್ತಾಯಿದ್ದಿದ್ದು ಎಲೆಕ್ಟ್ರಾನಿಕ್ ಸಿಟಿಗೆ. ಸೊ ನಾನು ಮಾರ್ನಿಂಗು 6 o'clockಗೆ ಮನೆ ಬಿಟ್ಟರೆ ಈವ್ನಿಂಗ್ ಬರೋಷ್ಟು 7 o'clock ಆಗ್ತಾಯಿತ್ತು. ಮಗುನ ಬಿಟ್ಟು ಹೋಗಿ ನೋಡ್ಕೊಳ್ಳೋದೆಲ್ಲ ಪ್ರಾಬ್ಲಮ್ ಆಗ್ತಾಯಿತ್ತು. ಅಷ್ಟೇ ಅಲ್ಲದೆ ಕಂಪ್ನಿನಲ್ಲೂ ಕೂಡ ಒಂದಿಷ್ಟು ಇಶ್ಯೂಸ್ ನಡೀತಾ ಇತ್ತು. ಸೊ ಹಂಗಾಗಿ ನನಗೆ ಬಿಡಬೇಕು ಅಂಥೇಳಿ ನಾನು ಅಂದ್ಕೊಂಡು ಬಿಟ್ಟಿದ್ದಂಥದ್ದು. ಅದಾದಮೇಲೂ ಕೂಡ ನನ್ನ ಮಗ ಸ್ವಲ್ಪ ದೊಡ್ಡವನಾದಮೇಲೆ ಟ್ರೈ ಮಾಡಿದೆ. ಬಟ್ ನಾನು ಬಿಟ್ಟಂಥ ಟೈಮಲ್ಲಿ ನನಗೆ ಇದ್ದಿದ್ದಂಥ ಸ್ಯಾಲರಿ 12+ ಇತ್ತು. ಸೊ ನಾನು ನೆಕ್ಸ್ಟು ಇಂಟರ್ವ್ಯೂಗೆ ಹೋದಾಗೆಲ್ಲ ತುಂಬ ಕಮ್ಮಿ, ಅಂದರೆ ನಾನು ಮಾಡಿರುವಂಥದ್ದು ಬೇಸಿಕಲಿ IT electronics. ಅದಕ್ಕೆಲ್ಲ ಅಂತಂದರೆ ನಾವು ಎಲೆಕ್ಟ್ರಾನಿಕ್ ಸಿಟಿ ಕಡೆ ಹೋದ್ರೇ ಒಳ್ಳೆ ಪೇಮೆಂಟ್ ಆ ಥರ ಸಿಗೋದು. ಇಲ್ಲಿ ಪೀಣ್ಯ ಇಂಡಸ್ಟ್ರಿ ಆ ಥರ ಎಲ್ಲ ಆದರೆ ಅದೆಲ್ಲ ಸ್ಮಾಲ್ ಸ್ಕೇಲ್ ಆಗಿರೋದ್ರಿಂದ ಸ್ವಲ್ಪ ಕಮ್ಮಿಗೆ ಆಫರ್ ಮಾಡ್ತಾಯಿದ್ರು. ಸೊ 12+ಇಂದ ನಾನು ಮತ್ತೆ 5+ ಆ ಥರ ವರ್ಕ್ ಮಾಡೋ ಥರ ಆಯಿತು. ಹಾಗಾಗಿ ನಾನು ಒಂದೆರಡು ಕಡೆ ಇಂಟರ್ವ್ಯೂಗೆ ಹೋಗಿ ಸೆಲೆಕ್ಟ್ ಕೂಡ ಆಯಿತು. ಬಟ್ ನನಗೆ ಅಷ್ಟು ಕಮ್ಮಿಗೆ ಮಾಡಬೇಕಲ್ಲ, ಮತ್ತು ಹೋಗೋದು ಬರೋದು ನಮ್ಮದು ಏನಿದೆ ಅದೇ ಚಾರ್ಜ್ಗೆ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಮನಸ್ಸು ಮಾಡಲಿಲ್ಲ ಅಷ್ಟೇ. ಸೊ ಹಂಗಾಗಿ ನಾನು ಕೆಲಸಕ್ಕೆ ಹೋಗಲಿಲ್ಲ ನೆಕ್ಸ್ಟು ಮುಂದಕ್ಕೆ. ಬಟ್ ಅಂದ್ಕೊಳ್ತೀನಿ ಹೋಗಬೇಕಾಗಿತ್ತು, ಎಷ್ಟಾದರೂ ಬರಲಿ ಅರ್ನ್ ಮಾಡ್ಬೋದಾಗಿತ್ತೇನೋ ಅಂತ ಇವಾಗ ಫೀಲ್ ಆಗುತ್ತೆ ಅದು ನನಗೆ. ಸೊ ಇವಾಗ ತುಂಬ ಗ್ಯಾಪ್ ಆಯಿತು, ಬಿಟ್ಟರೆ ಅದು ಬೇರೆ ಇದಕ್ಕೆ ಹೋಗಬೇಕಾಗತ್ತೆ ನಾವು. ಸೊ ನಮ್ಮ ಏನು ಎಲೆಕ್ಟ್ರಾನಿಕ್ಸ್ ಇದೆ ಆ ಫೀಲ್ಡು ಕಷ್ಟ ಆಗ್ಬೋದು ಇವಾಗ ಹೋಗಬೇಕು ಕೆಲಸಕ್ಕೆ ಅಂದರೆ. ನೋಡೋಣ ಮುಂದೆ ಹೇಗಿದೆಯೋ ಏನೋ ಫ್ಯೂಚರು. ಹಂಗೆ ಅಂದ್ಕೊಂಡು ನಾನು ಆಸೆ ಅಂತೂ ಇದೆ ತುಂಬ, ಎಲ್ಲನೂ ಬೆಳ್ಳಿ ಸಾಮಾನು ಮಾಡ್ಕೊಳ್ಬೇಕು ಮನೆಯಲ್ಲಿ, ದೇವ್ರ ಮನೆಗೆಲ್ಲ ಮಾಡಬೇಕು ಅಂಥೇಳಿ. ಯಾವಾಗ ಅದು ನನಸಾಗುತ್ತೆ ಗೊತ್ತಿಲ್ಲ. ಸೊ ಆದಷ್ಟು ಬೇಗ ಆಗಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ತೀನಿ ಅಷ್ಟೇ. ಸೊ ಮನೆಯೆಲ್ಲ ಕ್ಲೀನ್ ಮಾಡಿದ್ಮೇಲೆ ಮನೆ ಒಂಥರ ನೋಡೋಕೆ ಚೆಂದ ಆದರೆ, ದೇವ್ರ ಮನೆಯಲ್ಲಿ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡುವಾಗ ಒಂಥರ ಫ್ರೆಶ್ ಇರುತ್ತೆ ನೋಡಿ, ಫ್ರೆಶ್ನೆಸ್ ಅದನ್ನು ನೋಡೋಕ್ಕೆ ಒಂಥರ ತುಂಬ ಖುಷಿ ಆಗ್ತಾ ಇರುತ್ತೆ ನಮಗೆ. ನಮ್ಮ ದೇವ್ರ ಮನೆ ಒಂಥರ ಖುಷಿ ಅನ್ನಿಸ್ತಾ ಇರುತ್ತೆ. ಸೊ ಆ ಥರ ಆಗ್ತಾಯಿತ್ತು ನನಗೂ ಕೂಡ. ಹಾಗೆ ನನ್ನ ಮಧ್ಯದಲ್ಲಿ ನನ್ನ ಫ್ರೆಂಡ್ ಕೂಡ ಫೋನ್ ಮಾಡೋದು, ಅವಳ ಹತ್ರ ಕೂಡ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹಾಗೆ ದೇವ್ರ ಪೂಜೆ ಕೂಡ ಮಾಡಿದೆ. ಅಂದರೆ ದೇವ್ರ ಪೂಜೆ ಮಾಡುವಾಗ ಫೋನ್ ಕಟ್ ಮಾಡಿದೆ.
ಪೂಜೆ ಎಲ್ಲ ಆಯಿತು. ಇವಾಗ ಹೊಟ್ಟೆಗೆ ಏನಾದ್ರು ತಿನ್ನಬೇಕು, ತುಂಬ ಹಶ್ವಾಗ್ತದೆ ಹೊಟ್ಟೆ. ಏನು ತಿಂದಿಲ್ಲ, ಬೆಳಗ್ಗೆ ಒಂದು ಲೋಟ ಕಾಫಿ ಮಾಡ್ಕೊಂಡು ಕುಡಿದಿರೋದು. ಅಷ್ಟರಲ್ಲಿ ಒಂದು ಪಾರ್ಸಲ್ ಕೂಡ ಬಂತು. ಯಾವ ಪಾರ್ಸಲ್ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫಸ್ಟು ಊಟ ತಿಂದ್ಬಿಡ್ತೀನಿ. ಪೂಜೆ ಒಂದು 5-6 ದಿನ ಆಗ್ಬಿಟ್ಟಿತ್ತು, ಪೂಜೆ ಮಾಡಿಬಿಟ್ಟು ಮಾಡೋಂಗಿರ್ಲಿಲ್ಲ ಅಂಥೇಳಿ ಮಾಡೇ ಇರಲಿಲ್ಲ. ಸೊ ಇವತ್ತು ದೇವ್ರನ್ನೆಲ್ಲ ತೊಳೆದು ಪೂಜೆ ಮಾಡಿದೆ. ಒಂಥರ ಸಮಾಧಾನ ಅಂತ ಹೇಳ್ಬೋದು ದೇವ್ರನ್ನೆಲ್ಲ ತೊಳೆದು ಪೂಜೆ ಮಾಡಿಬಿಟ್ರೆ. ತಿಂಡಿ ತಿನ್ಬಿಡೋಣ ಅಂತ ತಿಂಡಿಗೆ ಬಂದ್ಬಿಟ್ಟು ಪುಳಿಯೋಗರೆ ಮಾಡಿದ್ದೆ. ನನಗೆ ಪುಳಿಯೋಗರೆ ಅಂದ್ರೆ ಅಲರ್ಜಿ, ಅದಕ್ಕೆ ಇದು ಪಪ್ಪಾಯ ತರಿಸ್ಕೊಂಡಿದ್ದೆ. ಸೊ ಕಟ್ ಮಾಡಿಬಿಟ್ಟು ಇವಾಗ ಪಪ್ಪಾಯನ ತಿಂದ್ಬಿಡ್ತೀನಿ. ಹೊಟ್ಟೆ ತುಂಬ ತಿಂದ್ಬಿಡ್ತೀನಿ ಪಪ್ಪಾಯನ. ಅದೇನು ಪಾರ್ಸಲ್ ತರಿಸಿದ್ದೀನಿ ಅಂತ ತೋರಿಸ್ತೀನಿ ಅಂತ. ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಆ ಪಾರ್ಸಲ್ ತರಿಸ್ಬೇಕು ಅಂತ. ಜೊತೆಗೆ ಅದು ಅಲ್ಲಿ ಕೆಲವೊಂದು ಅವರು ಹೇಳಿದಲ್ಲಿ ಈ ರೀತಿ ಈ ರೀತಿ ಅಂತ ಅದೆಲ್ಲ ಇರುತ್ತಾ ಅಂತೇಳಿ ನಾನು ಚೆಕ್ ಮಾಡಿ ನಿಮ್ಗೆ ಹೇಳ್ತೀನಿ ಅಂತ.
ಪಪಾಯ ತಿನ್ನೋಕ್ಕೇನೋ ಇಷ್ಟ, ಆದರೆ ಈ ಕಟ್ ಮಾಡೋದಿದೆಯಲ್ಲ ಅದು ತುಂಬಾ ಕಷ್ಟ. ಇದೆಲ್ಲ ನನ್ನ ಹಸ್ಬೆಂಡೇ ಮಾಡೋದು ಎನಿ ಟೈಮು ಏನಾದರೂ ಕಟ್ ಮಾಡೋದಿದ್ರೆ. ಸೊ ಈ ಥರ ಇದಿದೆಯಲ್ಲ ಸೌತೆಕಾಯಿ ಇದು ಮಾಡೋದು, ಅದರಲ್ಲೂ ಕೂಡ ಟ್ರೈ ಮಾಡಿದೆ, ಬಟ್ ಬರ್ತಾನೆ ಇರಲಿಲ್ಲ ಅದು ಚಿಪ್ಪೆ. ಸೊ ಇಲ್ಲ ನನಗೆ ಚಾಕುನೇ ಕಂಫರ್ಟೇಬಲ್ ಅಂತ ಹೇಳ್ಬಿಟ್ಟು ಮತ್ತೆ ಚಾಕುಲೇ ಮಾಡಿದಾಯಿತು. ಸೊ ಇದು ಅದು ಇದು ಅದು ಅಂದ್ಕೊಂಡು ಹೇಗೋ ಮಾಡಿದೆ. ಅಂದರೆ ಯೂಶ್ವಲಿ ಇಷ್ಟು ದೊಡ್ಡ ಪಪಾಯ ತೊಗೊಂಬರಲ್ಲ, ಮೀಡಿಯಮ್ ಸೈಜ್ ತರ್ತಾಯಿದ್ರು. ಅದೇನೋ ಈ ಸಲ ದೊಡ್ಡ ಸೈಜ್ ತಂದುಬಿಟ್ಟಿದ್ರು. ಬಟ್ ತುಂಬಾ ಟೇಸ್ಟಿಯಾಗಿತ್ತು ನಿಜ. ಒಂಥರ ಸಕ್ಕರೆ ತಿಂದಂಗಿತ್ತು. ಬಟ್ ಏನಂದರೆ ಕೆಲವೊಂದು ಪಪಾಯದಲ್ಲಿ ಬೀಜನೇ ಇರಲ್ಲ, ಅದೇನು ಅಂತ ನನಗೆ ಗೊತ್ತಿಲ್ಲ. ಕೆಲವೊಂದು ಪಪ್ಪಾಯದಲ್ಲಿ ಒಂದು ಬೀಜ ಇರಲ್ಲ, ಈ ಪಪ್ಪಾಯದಲ್ಲಿ ಫುಲ್ಲು ಬೀಜನೇ ಇತ್ತು. ನನಗೆ ನೋಡಿದ ತಕ್ಷಣ ಒಂಥರ ಆಗ್ಬಿಡ್ತು ಆ ಬೀಜಗಳನ್ನೇ. ಬೇಗ ಬೇಗ ಒಟ್ಟಿನಲ್ಲಿ ತುಂಬ ಹೊಟ್ಟೆ ಹಸ್ದಿತ್ತು. ಅರ್ಧ ಮಾತ್ರ ಕಟ್ ಮಾಡಿಕೊಂಡು ಇನ್ನು ಅರ್ಧನ ಬಾಕ್ಸ್ಗೆ ಹಾಕಿ ಎತ್ತಿಟ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಫಸ್ಟು ಕಟ್ ಮಾಡ್ಕೊಂಡು ತಿಂದ್ಬಿಡ್ಬೇಕು ಅಷ್ಟೇ ಇದ್ದಿದ್ದು ನನಗೆ. ತುಂಬ ಸುಸ್ತಾಗ್ತಾಯಿತ್ತು ನನಗೆ, ಅದಕ್ಕೋಸ್ಕರ ಅದು ನೋಡ್ತಾ ಇದ್ರೇ ಒಂಥರ ಬಾಯಲ್ಲಿ ನೀರು ಬರ್ತಾಯಿತ್ತು, ಅಷ್ಟು ಟೇಸ್ಟಿಯಾಗಿತ್ತು ಅದು. ಇದು ಅಂತಲ್ಲ, ನಿಜವಾಗ್ಲೂ ತುಂಬಾ ಸ್ವೀಟ್. ನಾನು ಈ ಥರ ಪಪ್ಪಾಯ ಹಣ್ಣು ಎಲ್ಲೂ ತಿಂದಿಲ್ಲ ಇದುವರೆಗೂ.
ಕಟ್ ಮಾಡಿಕೊಂಡೆ. ಹಣ್ಣು ಮಾತ್ರ ರೆಡ್ ರೆಡ್ ಅಲ್ಲ, ಆರೆಂಜ್ ಕಲರ್ ಆಗಿ ಸಖತ್ತಾಗಿದೆ ಹಣ್ಣು, ನೋಡ್ಬೋದು. ಸೊ ಬೀಜ ಮಾತ್ರ ತುಂಬಾನೇ ಇತ್ತು. ಕೆಲವೊಂದು ಏನು ಗೊತ್ತಾ, ಬೀಜಗಳೇ ಬರೋದಿಲ್ಲ ನೋಡಿ. ಆಲ್ಮೋಸ್ಟ್ ಒಂದು ಬಟ್ಲಷ್ಟು ಬೀಜ ಬಂದಿದೆ. ಬೀಜ ಇರೋದು ಅದೇನೋ ಗೊತ್ತಿಲ್ಲ. ಇಲ್ಲಿ ಯಾವುದೋ ಅಂಗಡಿಯಿಂದ ತೊಗೊಂಬರ್ತಾರೆ, ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ, ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ. ಇವತ್ತಿನ ಬ್ರೇಕ್ಫಾಸ್ಟ್ ನನಗಿದೆ. ಬ್ರೇಕ್ಫಾಸ್ಟ್ ಕಮ್ ಲಂಚ್ ಎರಡೂ ಆಗೋಗ್ತಾ ಇದೆ. ಟೈಮ್ ಆಲ್ರೆಡಿ ಲೇಟ್ ಆಯಿತು, ಊಟದ ಟೈಮ್. ಸೊ ಹಾಕೊಂಡು ತಿಂದ್ಬಿಡ್ತೀನಿ, ಆಮೇಲೆ ನಿಮಗೆ ತೋರಿಸ್ತೀನಿ ಏನದು ಪಾರ್ಸಲ್ ಅಂತ ಹೇಳ್ಬಿಟ್ಟು. ತಟ್ಟೆ ತುಂಬ ಹಾಕ್ಕೊಂಡಿದ್ದೀನಿ ಇದನ್ನು. ಏನು ಗೊತ್ತಾ, ಫ್ರೂಟ್ಸ್ ಎಷ್ಟಿದ್ರು ದಪ್ಪ ಆಗಲ್ಲ, ಅದಕ್ಕೋಸ್ಕರ ಹೆಂಗೂ ಎರಡೂ ಸೇರಿಸಿ ತಿನ್ಬೇಕಲ್ವಾ, ತಿನ್ಬಿಡೋಣ ಅಂತ. ಇನ್ನು ಸೌತೆಕಾಯಿ ಕೂಡ ಇದೆ, ತಿನ್ನೋಣ ಅಂತ. ಡಯಟಿಂಗ್ ಎಲ್ಲ, ಪುಳಿಯೋಗರೆ ತಿನ್ನೋಕ್ಕಾಗಲ್ಲ ಅಂತೇಳಿ ತಿಂತಾ ಇರೋದು ಇದನ್ನು. ಆಯಿತು ತಿಂದಿದ್ದು. ಫುಲ್ಲು ತಿನ್ನೋ ಅಷ್ಟರಲ್ಲಿ ಒಂಥರ ವಾಮಿಟ್ ಬರೋಂಗೆ ಆಗೋಯ್ತು ನನಗೆ. ಸಿಕ್ಕಾಪಟ್ಟೆ ಸ್ವೀಟ್ ಅಂತೂ ಇತ್ತು, ಆದರೆ ಏನಂದರೆ ಸ್ವೀಟು ಕೂಡ ಅತಿಯಾಗಿ ತಿನ್ನೋದಕ್ಕೆ ಕಷ್ಟನೇ. ಒಂಥರ ಲಾಸ್ಟಲ್ಲಿ ವಾಮಿಟ್ ಬಂದಂಗೆ ಆಗೋಯ್ತು ನನಗೆ. ಏನು ಮಾಡೋದು, ಹೊಟ್ಟೆ ತುಂಬಬೇಕಲ್ಲ ಅಂತೇಳಿ ಹೊಟ್ಟೆ ತುಂಬ ತಿಂದ್ಬಿಟ್ಟಿದ್ದೀನಿ. ಬನ್ನಿ ಏನು ತರಿಸಿದ್ದೀನಿ ಅಂತೇಳಿ ನಿಮಗೆ ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತೀನಿ. ಫಸ್ಟ್ ಟೈಮ್ ಅಂದ್ಕೊಳ್ತೀನಿ ನಾನು ಈ ಥರ ಲೈವ್ ಆಗಿ ಓಪನ್ ಮಾಡ್ತಾ ಇರೋದು ಬಾಕ್ಸ್ನ. ಮಾಡಿದ್ದೀನಿ ಮೇ ಬಿ, ಬಟ್ ಈ ಥರ ಮಾಡಿರ್ಬೋದು, ಗೊತ್ತಿಲ್ಲ ನನಗೆ. ಮಾಡ್ತೀನಿ, ಕೆಲವೊಂದು ಮಾಡ್ತೀನಿ, ಕೆಲವೊಂದು ಫಸ್ಟೇ ಓಪನ್ ಮಾಡಿಬಿಟ್ಟಿರ್ತೀನಿ ನಾನು. ಯಾವುದಂತ ಇದು ಇವಾಗ ರಿಸೀವ್ ಆಗಿದ್ದು, ಬಟ್ ನನಗೆ ತುಂಬ ಹೊಟ್ಟೆ ಹಸಿವಾಗ್ತಾ ಇತ್ತಲ್ವ, ಅದಕ್ಕೋಸ್ಕರ ಫಸ್ಟ್ ನೋಡ್ಬಿಡೋಣ, ತಿಂದ್ಬಿಡೋಣ ಅಂತೇಳಿ ತಿಂದಿರೋಂಥದ್ದು. ಸೊ ಇದು ಬಂದ್ಬಿಟ್ಟು ರೆನೆ ಕಾಸ್ಮೆಟಿಕ್ಸ್. ಇದು ಯಾವುದೇ ಕೊಲಾಬ್ರೇಷನ್ ಅಲ್ಲ, ನನ್ನ ಸ್ವಂತ ದುಡ್ಡಿಂದ ತರಿಸ್ಕೊಂಡಿರೋದು. ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದೆ ನಾನು, ಏನು ಸ್ಮಡ್ಜ್ ಏನು ಹೇಳ್ತಾರೆ ಇದಕ್ಕೆ, ಸ್ಮಡ್ಜ್ ಫ್ರೀ, ಯಾವುದೇ ರೀತಿ ಸ್ಮಡ್ಜ್ ಆಗಲ್ಲ ಇದು ಕಾಜಲ್ ಅಂಥೇಳಿ ಇತ್ತು. ಮತ್ತು ಅದರದ್ದು ಇದೆಲ್ಲ ಕೈ ಮೇಲೆಲ್ಲ ಹಾಕ್ಕೊಂಡು ಮತ್ತೆ ರಬ್ಬಣೆಲ್ಲ ತೋರಿಸ್ತಾ ಇದ್ರು. ಸೊ ನನಗೇನಂದ್ರೆ ಕೆಳಗಡೆ ಕಾಜಲ್ ಅಪ್ಲೈ ಮಾಡ್ತೀನಲ್ವ, ಅದು ಇಲ್ಲಿ ಸ್ವಲ್ಪ ವಾಟರಿ ಥರ ಆಗ್ಬಿಟ್ರೆ ಇಲ್ಲೆಲ್ಲ ಒಳ್ಳೆ ನಾಗವಲ್ಲಿ ಥರ ಆಗ್ಬಿಟ್ಟಿರ್ತೀನಿ, ರಾಕ್ಷಸಿ ಥರ. ಸೊ ಅದಕ್ಕೋಸ್ಕರ ಅಂಥೇಳಿ ತೊಗೊಂಡಿದ್ದಂಥದ್ದು. ಅದರಲ್ಲೇ ಡಿಸ್ಕೌಂಟು ಅದು ಇದು ಅಂತೆಲ್ಲ ಇರುತ್ತೆ. ಎಷ್ಟು ಕೊಟ್ಟೆ ನೆನಪಿಲ್ಲ ನನಗೆ, ನಾನೇ ಪೇ ಮಾಡಿಬಿಟ್ಟಿದ್ದೆ. ಮೇ ಬಿ 300 ಸಮಥಿಂಗ್ ಅಂತ ಅಂದ್ಕೊಳ್ತೀನಿ ನಾನು. ಸೊ ಇದರಲ್ಲಿ ಏನಪ್ಪ ಅಂತ ಹೇಳಿದ್ರೆ ಶಾರ್ಪ್ನರ್ ಕೂಡ ಇದೆ ಒಂದು, ಅದು ಪೆನ್ಸಿಲ್ನ ಶಾರ್ಪ್ ಮಾಡೋದಕ್ಕೆ, ಮತ್ತು ಪೆನ್ಸಿಲ್. ಇದು ಬಂದ್ಬಿಟ್ಟು Renee midnight kohl pencil enriched with vitamin E, castor oil and olive oil ಅಂತ ಇದೆ. ಒಂಥರ ಸಿಲ್ವರ್ ಕಲರ್ ಪೆನ್ ನೋಡ್ಬೋದು, ಪೆನ್ನಲ್ಲ ಪೆನ್ಸಿಲು ಚೆನ್ನಾಗಿದೆ, ಹೊರಗಡೆಯಿಂದ ತುಂಬಾ ಚೆನ್ನಾಗಿದೆ. ಬಟ್ ಇದು ಶಾರ್ಪ್ ಆಗುತ್ತಾ ಅಂತ ಗೊತ್ತಿಲ್ಲ ನನಗೆ. ವಾವ್, ಪಿಗ್ಮೆಂಟೇಷನ್ ಅಂತೂ ಸೂಪರ್ ಆಗಿದೆ. ಇದು ನೋಡಿದ್ರೆ ನನಗೆ ಸ್ಟೀಲ್ ತರ ಅನಿಸ್ತಾ ಇದೆ ಹೊರಗಡೆಯಿಂದ, ಬಟ್ ಇದು ಶಾರ್ಪ್ ಆಗುತ್ತೆ ಅಂತಂದ್ರೆ ವಾವ್ ಅಲ್ಲ, ಚೆನ್ನಾಗಿದೆ. ನೋಡಿದ ತಕ್ಷಣ ಇದು ಯಾವುದೋ ಮೆಟಾಲಿಕ್ ತರ ಕಾಣಿಸ್ತದೆ ನನ್ನ ಕಣ್ಣಿಗೆ. ಬಟ್ ಇದನ್ನ ಶಾರ್ಪ್ ಮಾಡ್ಬೋದು, ಶಾರ್ಪ್ ಮಾಡಿ ಯೂಸ್ ಮಾಡ್ಬೋದು. ಸೊ ಆ ರೀತಿ ಯೂಸ್ ಮಾಡೋದಾದ್ರೆ 300 ರುಪೀಸ್ ತುಂಬಾನೇ, ಅಂದ್ರೆ 300 ಸಮಥಿಂಗ್, 350ನಾ 360ನಾ ಎಷ್ಟು ಕೊಟ್ಟೆ ನೆನಪಿಲ್ಲ ನನಗೆ. ಒಟ್ಟಿನಲ್ಲಿ ಆಫರ್ ಇತ್ತು. MRP, original MRP ಬಂದ್ಬಿಟ್ಟು 400 ಸಮಥಿಂಗ್ ಏನಿತ್ತು. ಅದೇನೇನೋ ಆಫರು ಮತ್ತು ಫಸ್ಟ್ ಟೈಮ್ ಮಾಡೋದ್ರಿಂದ ಡಿಸ್ಕೌಂಟು ಅದು ಇದು ಎಲ್ಲ ಇದ್ದಿದ್ರಿಂದ ಇದು ನನಗೆ 350 360 ಆ ಥರ ಸಿಕ್ಕಿರೋವಂಥದ್ದು. ಸೊ ಅದರಲ್ಲಿ ಹೇಳಿರೋ ಪ್ರಕಾರ ಅವರು ಇದನ್ನು ಹಾಕೊಂಡು ಒಂದು 1-2 ಮಿನಿಟ್ಸ್ ಬಿಟ್ಬಿಟ್ಟು ಸುಮ್ಮನೆ ಈ ರೀತಿ ರಬ್ ಮಾಡಿ ನೋಡಿ ಅಂತ ಆಗುತ್ತೆ. ಅವ್ರು ಹೇಳಿದ್ದೇನು ಗೊತ್ತಾ, ಈ ರೀತಿ ರಬ್ ಮಾಡಿ ತೋರಿಸ್ತಾರೆ ಅವರು, ಅವಾಗೇನು ಆಗಿರಲ್ಲ. ನಂದು ದೇವ್ರು ತೊಳೆದಿರೋದ್ರಿಂದ ಫುಲ್ಲು ಕೈಯೆಲ್ಲ ರೆಡ್ ರೆಡ್ ಆಗ್ಬಿಟ್ಟಿದೆ, ಕುಂಕುಮ ಇಟ್ಟಿರೋದು. ಸೊ ಈ ಒಂದು ಪೋರ್ಷನ್ ಇದೆ ಮಾಡ್ತೀನಿ ನೋಡೋಣ. ಬಂದಿಲ್ಲ ಆಲ್ಮೋಸ್ಟ್. ಅಂದರೆ ಈಗ ಬೇರೆ ಕಾಜಲೆಲ್ಲ ಇದು ಮಾಡಿದ್ರೆ ಈ ಥರ ಮಾಡಿದಾಗ ಬಂದ್ಬಿಡುತ್ತೆ ಅಂತೇಳಿ. ಸೊ ಬಂದಿಲ್ಲ, ಕೈಗೇನು ಇದಾಗಿಲ್ಲ. ಆದರೆ ಇದನ್ನು ಅಪ್ಲೈ ಮಾಡಿ ಒಂದು 2 ಮಿನಿಟ್ಸ್ ಆಗಬೇಕು. 2 ಮಿನಿಟ್ಸ್ ಆದಮೇಲೆ ಆ ರೀತಿ ಮಾಡಿದ್ರೆ ಅಂತ ನೀರು ಹಾಕಿ ಕೂಡ ಟೆಸ್ಟ್ ಮಾಡ್ತೀನಿ ನೋಡೋಣ ಹೆಂಗೆ ಬರುತ್ತಾ ಏನು ಅಂತ ಹೇಳ್ಬಿಟ್ಟು. ಇಲ್ಲೇ ಅಲ್ಲೇ ಇಟ್ಟಿರ್ತೀನಿ ಅದನ್ನು. ನೀರು ಕೂಡ ಹಾಕಿ ತೋರಿಸಿದ್ರು ಅವರು. ನೀರು ಕೂಡ ಹಾಕ್ತೀನಿ ಇವಾಗ. ಇಲ್ಲ, ಹೌದು, ಏನು ಇದಾಗ್ತಾ ಇಲ್ಲ.
ವಾಟರ್ ಪ್ರೂಫ್ ಅಂತ ಇತ್ತು, ಸೊ ನೀರು ಹಾಕ್ಬಿಟ್ಟು ಟಚ್ ಮಾಡಿ ನೋಡ್ತಾ ಇದೀನಿ. ತುಂಬಾ ನಾವು ಮಾಡ್ಲೇಬೇಕಂತ ರಬ್ ಮಾಡಕ್ ಹೋದ್ರೆ ಖಂಡಿತ ಅದು ರಬ್ ಆಗ್ಬಿಡತ್ತೆ. ಬಟ್ ನೀರ್ ಬಿದ್ರು ಕೂಡ ಅದೇನು ಸ್ಪ್ರೆಡ್ ಆಗಿಲ್ಲ ಅಂತ ಹೇಳಿದ್ರೆ ವಾಟರ್ ಪ್ರೂಫ್ ತರನೇ ಇದೆ. ಸೊ ಆ ಥರ ಏನಾದರೂ ಆಗ್ಬಿಡ್ತು, ನನ್ನ ಕಾಜಲ್ ನೀಟಾಗಿತ್ತು ಅಂತ ಹೇಳಿದ್ರೆ ನಂಗೆ ನಿಜ ತುಂಬಾನೇ ಖುಷಿ. ಅಷ್ಟು ದುಡ್ಡು ಕೊಟ್ಟಿದ್ದಕ್ಕೂ ವರ್ತು. ಮತ್ತೆ ಅದು ಏನ್ ಹೇಳ್ತಾರೆ, ತುಂಬಾ ದಿನದಿಂದ ನಾನು ತುಂಬಾ ದಿನದಿಂದ ಪರ್ಪಲ್ ಅಲ್ಲಿ ಕೂಡ ಸರ್ಚ್ ಮಾಡ್ತಾ ಇದ್ದೆ, ಬಟ್ ನನಗೆ ಪರ್ಪಲ್ ಅಲ್ಲಿ ಎಲ್ಲೂ ಸಿಕ್ಕಿಲ್ಲ ಇದು. ಅದಕ್ಕೆ ಅಂದ್ಬಿಟ್ಟು ರೆನೆ ಕಾಸ್ಮೆಟಿಕ್ಸ್ದೇನೆ ವೆಬ್ಸೈಟ್ ಇದೆಯಲ್ಲ, ಸೊ ಅಲ್ಲಿ ನಾನು ಹೋಗಿಲ್ಲ, ನನಗೆ ಅಡ್ವರ್ಟೈಸ್ಮೆಂಟ್ ಬಂದಿರೋದ್ರಿಂದ ಹೋಗಿ ತಗೊಂಡಿದ್ದಂಥದ್ದು. ಸದ್ಯಕ್ಕೇನು ಸ್ಮಡ್ಜ್ ಆಗಿಲ್ಲ, ನೀರು ಕೂಡ ಹಾಕಿ ನೋಡಿದೆ, ಏನು ಇದಾಗಿಲ್ಲ. ಕಣ್ಣಲ್ಲಿ ಯಾವ ರೀತಿ ವರ್ಕ್ ಮಾಡುತ್ತೆ ಅಂತೇಳಿ ನೋಡ್ಬೇಕು ನಾನು. ಸದ್ಯಕ್ಕಂತೂ ನಾನು ರಬ್ ಮಾಡಿದಾಗೂ ಏನು ಅಷ್ಟು ಬರಲಿಲ್ಲ, ಜೊತೆಗೆ ನೀರು ಕೂಡ ಹಾಕಿ ನೋಡಿದೆ, ಆದರೂ ಕೂಡ ಏನೂ ಸ್ಪ್ರೆಡ್ ಆಗಿಲ್ಲ. ಸೊ ಏನಾರು ಆಯ್ತಂದ್ರೆ ಬೆಸ್ಟ್ ಕಾಜಲ್ ಅಂತಾನೆ ನಾನು ಹೇಳ್ತೀನಿ. ಸೊ ಕಣ್ಣಿಗೆ ಅಪ್ಲೈ ಮಾಡಿ ಕೂಡ ನಾನು ಇವಾಗ ಮಾಡಿಬಿಟ್ಟಿದ್ದೀನಿ ನಾನು ಬೇರೆ ಕಾಜಲ್ನ. ಇದನ್ನು ಅಪ್ಲೈ ಮಾಡಿದಾಗ ಇದು ಕೂಡ ಹೇಳ್ತೀನಿ ರಿವ್ಯೂ. ಬಟ್ ಇದ್ರದ್ದು ಲಿಂಕ್ ಎಲ್ಲ ನಾನೇನು ಕೊಡೋಕ್ಕಾಗಲ್ಲ, ಯಾಕೆಂದರೆ ವೆಬ್ಸೈಟ್ಗೆ ಹೋಗಬೇಕು ನೀವು. ವೆಬ್ಸೈಟ್ಗೆ ಹೋಗ್ಬಿಟ್ಟು ರೆನೆ ಕಾಸ್ಮೆಟಿಕ್ಸ್ ವೆಬ್ಸೈಟ್ಗೆ ಹೋಗಿ Rene midnight Kohli pencil ಅಂತ ಹೊಡೆದ್ರೆ ನಿಮಗೂ ಕೂಡ ಅದು ಸಿಗುತ್ತೆ. ಸೊ ಪೂರ್ತಿ ಈಗ ಸದ್ಯಕ್ಕಂತೂ ಫಸ್ಟ್ ಟೆಸ್ಟ್ ಮಾಡಿರೋದು ರಬ್ ಮಾಡಿ ನೋಡಿದೆ, ಏನೂ ಇದಾಗಿಲ್ಲ. ಜೊತೆಗೆ ನೀರು ಕೂಡ ಹಾಕಿ ನೋಡಿದೆ, ಏನೂ ಸ್ಪ್ರೆಡ್ ಆಗಿಲ್ಲ. ಅಷ್ಟೇ, ಅಷ್ಟು ಮಾತ್ರ ಹೇಳ್ಬೋದು ನಾನು. ಅಲ್ಲಿಂದ ಇದು ಸ್ಯಾರಿ ಕೂಡ ತೊಗೊಂಡು ಬಂದೆ. ಇನ್ನು ನಾನು ಹೋಗಿ ಅಲ್ಲಿ ಕೊಟ್ಟಿಲ್ಲ ಅವ್ರಿಗೆ. ಅವ್ರೇನಂದ್ರೆ ಸ್ಯಾರಿ ತೋರಿಸಿದ್ರೆ ಆ ಕಲರ್ ಪ್ರಕಾರ ಅವರು ಇದು ಮಾಡ್ತಾರೆ, ವರ್ಕ್ ಮಾಡೋದು. ಸೊ ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ತೊಗೊಂಬಂದಿರೋದು ಸ್ಯಾರಿ ಇಲ್ಲೇ ಇದೆ. ಇನ್ನು ಇದು ಹೋಗ್ಬಿಟ್ಟು ಸಂಜೆ ಇದು ಮಾಡ್ಬಿಟ್ಟು ಬರಬೇಕು. ಸೊ ಮಿಂತ್ರಾಯಿಂದ ಬಂದಿರುವಂಥ ಪಾರ್ಸಲ್ ಇನ್ನೂ ಕೂಡ ಅದೇನು ವಿಡಿಯೋ ಮಾಡಿಲ್ವಲ್ಲ ಅಂತೇಳಿ ಹಾಗೆ ಇಟ್ಟಿದ್ದೀನಿ ಅದನ್ನು. ಒಂದಷ್ಟು ಕುಚ್ಚು ಕಟ್ಟೋದಕ್ಕೆ ಥ್ರೆಡ್ ಎಲ್ಲ ತೊಗೊಂಬಂದೆ, ನೋಡ್ತೀನಿ. ಆದರೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ನನ್ನ ಸೀರೆಗೆ ಸಿಂಪಲ್ ಆಗಿ ಒಂದು ಕುಚ್ಚನ್ನು ಕಟ್ಟ, ಅದಕ್ಕೇನು ಕುಚ್ಚ ಅವಶ್ಯಕತೆ ಇರಲಿಲ್ಲ, ಬಟ್ ನಾನು ಸ್ಯಾಂಪಲ್ ಥರನಾದರೂ ಆಗುತ್ತೆ ಅಂತೇಳಿ ಅನ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ. ಸೀರೆಗೆ ನಂದು ಈ ಸೀರೆಗೆ ನಾನು ಕುಚ್ಚನ್ನು ಕಟ್ಟೋಣ ಸಿಂಪಲ್ ಆಗಿ ಅಂತೇಳಿ ಥ್ರೆಡ್ ತೊಗೊಂಡು ಬಂದಿದ್ದೀನಿ. ಸಿಂಗಲ್ ಥ್ರೆಡಲ್ಲೇ ಕಟ್ಕೊಳ್ಳೋಣ ಅಂತೇಳಿ, ಡಬಲ್ ಥ್ರೆಡ್ ಏನು ಯೂಸ್ ಮಾಡೋದು ಬೇಡ, ಎನಿ ಟೈಮ್ ಡಬಲ್ ಥ್ರೆಡ್ ಆ ಥರ ಆಗುತ್ತೆ ಅಂತೇಳಿ. ಅವಳು ಸೀರೆ ತೊಗೊಂಡೋಗಿ ಸಂಜೆ ಆದರೆ ಕೊಟ್ಬಿಟ್ಟು ವರ್ಕ್ ಮಾಡೋದಕ್ಕೆ ಹೇಳ್ಬಿಟ್ಟು ಬರಬೇಕು. ಅವ್ರು ಹೇಳಿದ್ರು ನೀವು ಯಾವಾಗ ಸ್ಯಾರಿ ತಂದು ಕೊಡ್ತೀರೋ ಅದ್ರ ನೆಕ್ಸ್ಟ್ ಡೇ ವರ್ಕ್ ಮಾಡಿ ಕೊಡ್ತೀನಿ ಅಂತ ಹೇಳಿದಾರೆ. ಬೇಗ ಮಾಡಿ ಕೊಟ್ಬಿಡ್ತಾರೆ, ಆ ಥರ ಎಲ್ಲ ಇದಿಲ್ಲ, ಲೇಟ್ ಮಾಡ್ತಾರೆ ಆ ಥರ. ಏನಾದರೂ ಈ ಹಬ್ಬಗಳ ಸೀಸನು ಮತ್ತು ಮದುವೆದು ಏನಾದರೂ ಇದ್ದರೆ ಮಾತ್ರ ಅವ್ರು ಹೇಳ್ಬಿಡ್ತಾರೆ ಫಸ್ಟೇ, ಇಲ್ಲಾಂದರೆ ಒಂದು 3 to 4 ಡೇಸಲ್ಲಿ ಮಾಡಿಕೊಟ್ಬಿಡ್ತಾರೆ. ಅದಕ್ಕೆ ಏನು ಅವ್ರಿಗೇನು ಅರ್ಜೆಂಟ್ ಇಲ್ವಲ್ಲ, ಈಗ ನೋಡ್ದಿನ ಆದರೆ ಸಂಜೆ ತೊಗೊಂಡೋಗಿ ಕೊಟ್ಬಿಟ್ಟು ಸೀರೆ ತೋರಿಸಿ ಅವ್ರಿಗೆ ಬರಬೇಕು. ಅದಕ್ಕೂ ಕೂಡ ಕುಚ್ಚಾಕೋದಕ್ಕೆ ಹೇಳಿದಾಳೆ. ಸೊ ಇದು ಬ್ಲೂ ಕಲರ್ ಸಿಂಪಲ್ ಆಗಿದೆ, ಅದನ್ನು ಹಾಕ್ಬಿಟ್ಟು ಆಮೇಲೆ ಅದನ್ನ ಹಾಕ್ತೀನಿ.
ಮಳೆ ಬರಂಗಾಗ್ಬಿಟ್ಟಿದೆ, ಚೆನ್ನಾಗಿ ಮೋಡ ಆಗ್ಬಿಟ್ಟಿದೆ. ಅಷ್ಟರಲ್ಲಿ ಹೋಗ್ಬಿಟ್ಟು ಸ್ಯಾರಿ ತೋರಿಸ್ಕೊಂಡ್ ಬಂದ್ಬಿಡ್ತೀನಿ. ಏನಂದರೆ ಅವತ್ತು ವರ್ಕಿಗೆ ಕೊಟ್ಟಾಗ ಸ್ಯಾರಿ ಯಾವ ಕಲರ್ ಅಂತ ಅವರಿಗೆ ಹೇಳಿರಲಿಲ್ಲ, ಜಸ್ಟ್ ಬ್ಲೌಸ್ ಮಾತ್ರ ಕೊಟ್ಟು ಬಂದಿರೋದು. ಇವಾಗ ಹೋಗಿ ಸ್ಯಾರಿ ತೋರಿಸಿದ್ರೆ ಅವ್ರು ಆ ಕಲರಲ್ಲಿ ವರ್ಕ್ ಮಾಡ್ತಾರೆ. ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಸ್ಯಾರಿ ತೊಗೊಂಡು ಹೋಗಿ ತೋರಿಸ್ಕೊಂಬರೋಣ ಅಂತೇಳಿ ಹೊರಟಿದ್ದೀನಿ ನಾನು. ಇನ್ನೂ ಕುಚ್ಚು ಬೇರೆ ಕಟ್ಟಬೇಕಲ್ವ, ಹೋಗಿ ಅಲ್ಲಿ ಅವ್ರಿಗೆ ತೋರಿಸ್ಕೊಂಡು ಬರ್ತೀನಿ ಯಾವ ಕಲರ್ ಅಂಥೇಳಿ. ನನ್ನ ಮಗ ಮಲ್ಕೊಂಡಿದ್ದಾನೆ, ಬಂದು ಮಲ್ಕೊಳ್ಳಿ ಸ್ವಲ್ಪ ಹೊತ್ತು. ಹಾಗೆ ಅವನು, ನಾನು ಹಂಗೆ ಡೋರ್ ಲಾಕ್ ಹಾಕ್ಕೊಂಡು ಹೋಗ್ತೀನಿ. ಬಾ, ಅಷ್ಟ್ರಲ್ಲಿ ಬರ್ತೀವಿ. ಅವ್ನು ಎದೋಳು ಅಷ್ಟ್ರಲ್ಲಿ ಇಲ್ಲೇ ಮನೆ ಹತ್ರನೇ ಅಲ್ವಾ, ಒಂದು 30 ಮಿನಿಟ್ಸಲ್ಲಿ ವಾಪಸ್ ಬಂದ್ಬಿಡ್ತೀವಿ.
ಅಲ್ಲೋಗಿ ಕೊಟ್ಟು ಬರೋದಕ್ಕೆ ಒಂದು 30 ಮಿನಿಟ್ಸ್ ಅಷ್ಟೇ. ಸೊ ಬರೋ ಅಷ್ಟರಲ್ಲಿ ಆಲ್ರೆಡಿ ಮೋಡ ಎಲ್ಲ ಫುಲ್ಲು ಕವರ್ ಆಗಿಬಿಟ್ಟಿತ್ತು. ಭಯ ಆಗ್ತಾಯಿತ್ತು ಎಲ್ಲಾದರೂ ಮಳೆಗೆ ಸಿಕ್ಕಾಕೊಂಡ್ಬಿಟ್ರೆ ಅಂತ. ಮಳೆ ಅನ್ನೋದಕ್ಕಿಂತ ಸೀರೆ ಇತ್ತಲ್ವ ಕೈಯಲ್ಲಿ, ಅದೊಂದು ಭಯ ಇತ್ತು. ನೋಡ್ಬೋದು ಮೋಡ ಅಂತೂ ಫುಲ್ಲು ಬ್ಲ್ಯಾಕ್ ಬ್ಲ್ಯಾಕು. ಅದೇ ಇದರಲ್ಲೇ ಬೇಗ ಬೇಗ ಹೋಗಿ ತರಕಾರಿ ಎಲ್ಲ ತರೋದಿತ್ತು. ನೆಕ್ಸ್ಟ್ ಡೇಗೆ ವಾಂಗಿಬಾತ್ ಮಾಡೋಣ ಅಂದ್ಕೊಂಡಿದ್ದೆ. ಅದಕ್ಕೋಸ್ಕರ ತರಕಾರಿ ಎಲ್ಲ ತೊಗೊಂಡು ಬೇಗ ಮನೆಗೆ ಬಂದ್ವಿ. ಮಳೆ ಸ್ಟಾರ್ಟ್ ಆಯಿತು. ಎಷ್ಟು ಜೋರು ಮಳೆ ಅಂದರೆ ಆಲ್ಮೋಸ್ಟ್ ಒಂದು 3 ಡೇಸಿಂದ ಅದೇ ರೀತಿ ಸಂಜೆ ಆದರೆ ಮಳೆ ಬರುತ್ತೆ. ತುಂಬ ಖುಷಿಯಾಗುತ್ತೆ ನನಗೆ ಈ ಥರ ಮಳೆನ ನೋಡುವಾಗ, ಸಂಜೆ ಮಳೆ ನೋಡುವಾಗ.
ಹೋಗಿ ಕೊಟ್ಬಿಟ್ಟು ಅಂದರೆ ಅವರು ಕಲರ್ ನೋಡ್ಕೊಂಡು ಇದು ಮಾಡ್ಕೊಳ್ತಾರೆ ಅಷ್ಟೇ ಥ್ರೆಡ್ಡು. ಹಾಗೆ ಬರ್ತಾ ತರಕಾರಿ ಕೂಡ ತೊಗೊಂಡು ಬಂದ್ವಿ. ಮಳೆ ಬರೋ ಅಷ್ಟ್ರಲ್ಲಿ ಮನೆ ಸೇರ್ಕೊಬಿಡ್ಬೇಕು ಅಂತೇಳಿ ಫಾಸ್ಟಾಗಿ ಗಾಡಿ ಓಡಿಸಿದ್ರು. ನಂಗೆ ಆ ಥರ ಓಡಿಸೋದೇ ಇಷ್ಟ ಇಲ್ಲ, ನೀಟಾಗಿ ಓಡಿಸ್ಬೇಕು ಇನ್ಮೇಲೆ, ಗೊತ್ತಾಯ್ತಾ? ಮಳೆ ಬಂದ್ಬಿಡುತ್ತಲ್ಲ ಅನ್ನೋ ಒಂದು ಫೋರ್ಸಿಗೆ ಫಾಸ್ಟಾಗಿ ಬರ್ತಾ ಇದ್ದಾರೆ. ರೈಟ್ ಸೈಡಲ್ಲಿ ಗಾಡಿ ಬರೋದು ನೋಡಿಲ್ಲ, ಹಂಗೆ ಬಂದ್ಬಿಟ್ರು. ಸಡನ್ ಬ್ರೇಕ್ ಹಾಕಿದ್ರು, ನಂಗೆ ಭಯನೇ ಆಗೋಯ್ತು ಹಂಗೇನೆ. ಇನ್ನೊಂದ್ಸಲ ಹಂಗೆ ಮಾಡಿದ್ರೆ ಹೇಳಿದ್ದೀನಿ ನನ್ನ ಮೇಲೆ ಆಣೆ ಅಂತ. ಏನ್ರಿ? ಹಾಂ, ಸ್ಟಾರ್ಟ್ ಆಯಿತು ಮಳೆ. ಅಷ್ಟ್ರ ಮನೆ ಸೇರ್ಕೊಂಡ್ಬಿಟ್ವಿ ನಾವು. ನನ್ನ ಮಗ ಎದ್ದೇ ಇಲ್ಲ, ಅವ್ನಿಗೆ ಗೊತ್ತೇ ಇಲ್ಲ ನಾವು ಹೋಗಿ ಬಂದಿದ್ದೀವಿ ಅಂತ. ನಾನು ಮನೆಗೆ ಬಂದು ಶಬ್ದ ಬಂದಾಗ ಇದು ಮಾಡ್ತಾಯಿದ್ದೆ. ಓಹೋ, ನಮ್ಮ ಮನೆಯವರು ಸ್ನಾನ ಮಾಡಿಕೊಂಡು ಸೀರಮ್ ಎಣ್ಣೆ ಥರ ಹಚ್ಕೋಬೇಡ ಪಾಪ, ಅದನ್ನ ಒಂದೇ ಒಂದು ಡ್ರಾಪ್ ಆದ್ರೆ ಸಾಕು ಸೀರಮ್ಮು. ಎಣ್ಣೆ ಥರ ಹಚ್ಕೋತಿಲ್ಲ. ನಿನಗೆ ಹೇಳ್ತಾ ಇರೋದು ಶಿವಕುಮಾರ್.
ಚೆನ್ನಾಗಿ ಕೂಲ.
ಕೂಲಾಗಲ್ಲ ಬಂತು ನೋಡು, ಜೋರಾಗಿ ಮಳೆ ಬಂತು. ನಾನು ಮುಖ ತೊಗೊಂಡು ದೀಪ ಹಚ್ಬಿಡ್ತೀನಿ ಬೇಗ.
ಯೂಶ್ವಲಿ ಸಂಜೆ ಟೈಮ್ ಮಗನೇ ದೀಪ ಹಚ್ಚೋದು, ಬಟ್ ಅವತ್ತೇನೋ ಮಲ್ಕೊಂಬಿಟ್ಟಿದ್ದ, ತುಂಬ ಟಯರ್ಡ್ ಆಗಿತ್ತೇನೋ ಗೊತ್ತಿಲ್ಲ ಅವನಿಗೆ, ಪಾಪ ಮಲ್ಕೊಳ್ಳಿ ಅಂದ್ಬಿಟ್ಟು ನಾನು ಸುಮ್ಮನೆ ಅದೇ ಎಬ್ಸಿದ್ದೆ, ಕೂತ್ಕೊಂಡಿದ್ದ. ನಾನೇ ದೀಪ ಹಚ್ಬಿಡ್ತೀನಿ ಬಿಡು ಅಂತೇಳಿ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಬಂದು ದೀಪ ಹಚ್ಚಿದೆ. ಅದಾದಮೇಲೆ ಮಳೆ ಸ್ಟಾರ್ಟ್ ಆಯಿತು. ಸೊ ನಾಳೆ ತಿಂಡಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೆ. ಪವರ್ ಕೂಡ ಕಟ್ಟಾಯಿತು, ಹಂಗಾಗಿ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆಲ್ಲ ಈ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಬೇಗ 2K reach ಆಗೋದಕ್ಕೆ ಹೆಲ್ಪ್ ಮಾಡಿ. ಸೊ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.